ಎಲ್ರಿಗೂ ನಮಸ್ಕಾರ. ನನ್ನ ವಿನಯ ನಡಿಗೆ ಜನಸಾಮಾನ್ಯರ ಕಡೆಗೆ ಅನ್ನೋ ಪ್ರೋಗ್ರಾಮು ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. 3 ದಿನ ಜಗಳೂರು ಕ್ಷೇತ್ರದಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನೀವು ಪಕ್ಷೇತರ ನಿಲ್ಲಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ, ಹೊಸಬ್ರು ರಾಜಕಾರಣಕ್ಕೆ ಬರಬೇಕು ಅಂತಂದು. ಇವತ್ತು ಬೆಳಗ್ಗೆಯಿಂದ ನಾನು ಹೊನ್ನಾಳಿ ಕ್ಷೇತ್ರದ ಪ್ರವಾಸ ಮಾಡ್ತಾ ಇದ್ದೀನಿ. ಅದರಲ್ಲೂ ಸುಮಾರು ಇವತ್ತು ಒಂದು 25 ಹಳ್ಳಿಗಳನ್ನ ಕವರ್ ಮಾಡುವ ಒಂದು ಪ್ರೋಗ್ರಾಮ್ ಇದೆ. ಇಲ್ಲಿ ಕೂಡ ಹೊನ್ನಾಳಿನಲ್ಲೂ ಮುಖಂಡರು ಅವರಿಗೆಲ್ಲ ನಾನು ಯಾರು ಅಂತ ಪರಿಚಯ ಮಾಡಿಕೊಟ್ಟು ನನ್ನ ಹಿನ್ನೆಲೆ ಏನು ಅಂತ ಹೇಳಿದಾಗ, ಇಲ್ಲರಿ ನಿಮ್ಮ ಬಗ್ಗೆ ಆಲ್ರೆಡಿ ಗೊತ್ತು, ನಾವೆಲ್ಲ ನೋಡಿದ್ದೀವಿ ಅಂತ ಹೇಳಿದ್ರು. ವಿಡಿಯೋ ನೋಡಿದ್ದಾರೆ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದಾರೆ. ಅವರಲ್ಲೂ ಒಂದು ಅಭಿಪ್ರಾಯ ಇತ್ತು, ನಾನೇ ಟಿಕೆಟ್ ತರ್ತೀನಿ ಅನ್ನೋ ಒಂದು ಬಲವಾದ ನಂಬಿಕೆ ಎಲ್ಲರಲ್ಲೂ ಇತ್ತು. ಅವರಿಗೂ ಕೂಡ ಅಪೇಕ್ಷೆ ಇತ್ತು ರಾಜಕಾರಣದಲ್ಲಿ ಒಬ್ಬರು ಹೊಸಬ್ರು ಬರಬೇಕು ಅಂತ. ನಾನು ಅಭಿಪ್ರಾಯ ಕೇಳಿದಾಗ ಅವರೂ ಕೂಡ ನನಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಿರಿಯರು ಇಲ್ಲೆಲ್ಲ ನಿಂತಿದ್ದಾರೆ, ಹಿರಿಯರೆಲ್ಲ. ಅವರು ನೀವು ನೋಡಿ ಟ್ರೈ ಮಾಡಿ ಪಕ್ಷೇತರ. ಕೆಲವೊಬ್ರು ಒಬ್ರು ಹೇಳಿದ್ರು, ಪಕ್ಷೇತರ ಟ್ರೈ ಮಾಡ್ಬೇಕಾದ್ರೆ ದುಡ್ಡು ಖರ್ಚು ಮಾಡೋದು ಬೇಡ, ಏನು ಬೇಡ, ಪ್ರಯತ್ನ ಅಂತೂ ಮಾಡ್ಲೇಬೇಕು. ರಾಜಕಾರಣದಲ್ಲಿ ಪ್ರಯತ್ನ ಮಾಡ್ಲಿಲ್ಲ ಅಂತಂದ್ರೆ ನೀವು ತೆರೆಮರೆಗೆ ಹೋಗ್ಬಿಡ್ತೀರಾ. ಪ್ರಯತ್ನ ನಿರಂತರ ಇರಲಿ ಅನ್ನೋ ಒಂದು ಒಳ್ಳೆ ಮಾತನ್ನು ಕೂಡ ಹೇಳಿದ್ದಾರೆ. ಇದೇ ರೀತಿ ನಿರಂತರವಾಗಿ ಜನಸಂಪರ್ಕದಲ್ಲಿ ಇರಿ ಅನ್ನೋ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಾನು ಸಂಪೂರ್ಣ ರಾಜಕಾರಣಿ ಅಂತಂದ್ರೆ 24 ಗಂಟೆ ವಾರದ 7 ದಿವಸನೂ ರಾಜಕಾರಣಿಯಾಗಿ ಜನಗಳ ಸೇವೆಯಲ್ಲಿ ಇರಬೇಕಂತ ಬಂದಿರೋದ್ರಿಂದ ಅವರಿಗೂ ಕೂಡ ನಾನು ಒಂದು ಭರವಸೆ ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಟಿಕೆಟ್ ಸಿಗ್ಲಿ ಸಿಗದೇ ಇರಲಿ, ಎಲೆಕ್ಷನ್ ನಲ್ಲಿ ನಿಲ್ಲಿ ನಿಲ್ಲದೆ ಇರಲಿ, ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ದೀನಿ. ಈ ಪ್ರಯಾಣ ಮುಂದುವರಿತದೆ. ನಾಳೆನೂ ಕೂಡ ಹೊನ್ನಾಳಿ ಕ್ಷೇತ್ರ ಮುಗಿಸ್ಕೊಂಡು ನಂತರದ ದಿನಗಳಲ್ಲಿ ಚನ್ನಗಿರಿ, ಆಮೇಲೆ ಹರಪನಹಳ್ಳಿ, ಹರಿಹರ, ಮಾಯಕೊಂಡ, davangere ಉತ್ತರ, ದಕ್ಷಿಣ ಎಲ್ಲಾ ಕ್ಷೇತ್ರದಲ್ಲೂ ಅಭಿಪ್ರಾಯ ಪಡೆದು ಇನ್ನೊಂದು ಕೆಲವೇ ಇನ್ನು 10 ದಿನಗಳಲ್ಲಿ ನನ್ನ ನಿರ್ಧಾರ ಏನು ಅನ್ನೋದನ್ನ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿ ತನಕ ಈ ಪ್ರೀತಿ, ವಿಶ್ವಾಸ, ಬೆಂಬಲ ಸದಾ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.